ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಗಣೇಶ ಗೌರಿ ಹಬ್ಬ ಬರ್ತಾ ಇದೆ, ದಯವಿಟ್ಟು ಎಲ್ಲ ಚೆನ್ನಾಗಿ ಆಚರಿಸಿ. ಆ ಗಣೇಶ ತಮಗೆಲ್ಲರಿಗೂ ಶುಭ ಮತ್ತು ಲಾಭ ಕೊಡಲಿ, ನಿಮ್ಮ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿ ನಿಮಗೆ ಸುಖ ಶಾಂತಿ ಕೊಡಲಿ. ಆ ತಾಯಿ ಗೌರಿ ನಿಮಗೆ ಆರೋಗ್ಯ ಮತ್ತು ನೆಮ್ಮದಿ ಕೊಡಲಿ, ಧೈರ್ಯ ಕೊಡಲಿ, ಪರಾಕ್ರಮ ಕೊಡಲಿ, ನಿಮ್ಮ ದಿನನಿತ್ಯ ಕರ್ಮಕ್ಕೆ ಶಕ್ತಿ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ನಮಗೆ ಆಗಸ್ಟ್ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು, ಸೊ ಈ ವಾರದಲ್ಲಿ ಯಾವ ಥರ ಗ್ರಹಗತಿ ಇದೆ ಅಂತ ನೋಡೋಣ. ಈಗ ನಮಗೆ ನೋಡಿ, ಗುರು ಮಿಥುನ ರಾಶಿಯಲ್ಲಿಯೋ, ಶುಕ್ರ ಮತ್ತು ಬುಧ ಕರ್ಕದಲ್ಲಿಯೋ, ಸಿಂಹ ರಾಶಿಯಲ್ಲಿ ರವಿ ಕೇತು ಸಂಚಾರ ಮಾಡ್ತಿದೆ, ಮಂಗಳ ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡ್ತಿದೆ, ರಾಹು ನಮಗೆ ಕುಂಭ ರಾಶಿಯಲ್ಲಿ ಸಂಚಾರ ಮಾಡ್ತಿದೆ, ಶನಿ ವಕ್ರೀಯವಾಗಿ ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಇದು ಗ್ರಹಗತಿಗಳು ಈಗ ಈ ವಾರದಲ್ಲಿ ಗೋಚರಿಸುತ್ತಾ ಇರೋದು. ಇದಕ್ಕೆ ದ್ವಾದಶ ರಾಶಿಗಳ ಫಲಗಳ ಮುಂಚೆ ನಾವು ಮುಹೂರ್ತ ಭಾಗದಲ್ಲಿ ನೋಡೋಣ. ಅದು ಪಂಚಮಿ ಇಪ್ಪತ್ತೆಂಟನೇ ತಾರೀಕು ಗುರುವಾರ, ಚಿತ್ತ ನಕ್ಷತ್ರ. ನಮಗೆ ನೋಡಿ, ಈ ಚಿತ್ತ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಸಂಪತ್ತಾರೆ ಆಗುತ್ತೆ ಅಥವಾ ಪ ಮೈತ್ರ, ಪರಮ ಮೈತ್ರ, ಸಾಧಕ, ಕ್ಷೇಮ, ಈ ಇದು ಯಾರಿಗೆ ಮ್ಯಾಚ್ ಆಗುತ್ತೆ ಅಂತಂದರೆ ಅಶ್ವಿನಿ, ಕೃತಿಕಾ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಉತ್ತರಾಷಾಢ, ಶ್ರವಣ, ಶತಭಿಷ ಮತ್ತು ಉತ್ತರ ಭಾದ್ರ. ಈ ನಕ್ಷತ್ರದವರು ಶುಭ ಕಾರ್ಯಗಳನ್ನ ಮಾಡ್ಕೋಬೋದು. ಸೊ ಹಾಗಾಗಿ ನಿಮಗೆ ಒಂದು ದಿನ ಸಿಗ್ತಾ ಇದೆ. ಇನ್ನು ಆಮೇಲೆ ನಂತರ ನೆಕ್ಸ್ಟ್ ಮುಂದಿನ ವಾರದಲ್ಲಿ ಯಾವ ದಿನ ಬರುತ್ತೆ ಅಂತ ನೋಡೋಣ. ಧನುರ್ರಾಶಿ ನೋಡಿ, ಧನುರ್ರಾಶಿಯವರಿಗೆ ಸಪ್ತಮದಲ್ಲಿ ಗುರು ನಿಮ್ಮ ರಾಶಿ ಮೇಲೆ ಆಶೀರ್ವಾದವಾಗಿದೆ, ರಕ್ಷಣೆ ಮಾಡ್ತಾ ಇದೆ. ಆದರೆ ನಾಲ್ಕರಲ್ಲಿ ಶನಿ ಇರೋದು, ವಕ್ರಿಯಾಗಿರೋದ್ರಿಂದ ಈ ವಾರದಲ್ಲಿ ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಮೂರಲ್ಲಿ ರಾಹು ಕೂಡ ಅತ್ಯುತ್ತಮವಾಗಿದೆ. ಕರ್ಮಸ್ಥಾನದಲ್ಲಿ ಕುಜ ನಿಮಗೆ ಒಳ್ಳೆ ಲಾಭದಾಯಕವಾಗೇ ಇದೆ, ನಿಮಗೆ ಬಲವಾಗಿದೆ, ಕೆಲಸ ಕಾರ್ಯದಲ್ಲಿ ಸ್ಟೆಬಿಲಿಟಿ ಕೊಟ್ಟಿದೆ, ನಿಮಗೆ ಕೆಲಸ ಕಾರ್ಯದಲ್ಲಿ ಉತ್ಸಾಹ, ಹೊಸ ಉತ್ಸಾಹನೂ ಕೊಡುತ್ತೆ. ಅಷ್ಟಮದಲ್ಲಿ ಶುಕ್ರ ನಿಮಗೆ ಶುಭ ಸುದ್ದಿ, ಆಕಸ್ಮಿಕವಾಗಿ ಏನಾದರೂ ಒಂದು ಒಳ್ಳೆ ಶುಭ ಸುದ್ದಿ ಕೇಳಬಹುದು ಅಥವಾ ಲಾಭನೇ ಆಗ್ಬೋದು. ಸೊ ಇಬ್ಬರೂ ಕೂಡ ನಿಮಗೆ ಪಾಸಿಟಿವ್ ರಿಸಲ್ಟೇ ಕೊಡುತ್ತೆ. ಬುಧ ಆಗಲಿ ಶುಕ್ರರಾಗಲಿ ಅಷ್ಟಮದಲ್ಲಿ ಒಳ್ಳೆ ರಿಸಲ್ಟೇ ಕೊಡುತ್ತೆ. ಶುಕ್ರ ನಿಮಗೆ ಶುಭ ಸುದ್ದಿ ಕೊಡ್ಬೋದು, ವ್ಯಾಪಾರ ವ್ಯವಹಾರಗಳಲ್ಲಿ ಇನ್ಕಮ್ ಜನರೇಟ್ ಮಾಡ್ಕೊಡ್ಬೋದು. ಹಾಗೆ ಬುಧನು ನಿಮಗೆ ಸಪ್ತಮಾಧಿಪತಿ ಮತ್ತು ಕರ್ಮಾಧಿಪತಿಯಾಗಿ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಆಕಸ್ಮಿಕ ಒಳ್ಳೆ ಬದಲಾವಣೆನೇ ಆಗ್ಬೋದು. ಸೊ ಹಾಗಾಗಿ ಬುಧ ಶುಕ್ರರು ಅಷ್ಟಮದಲ್ಲಿ ಒಳ್ಳೆ ರಿಸಲ್ಟೇ ಕೊಡ್ತಾರೆ. ಸೊ ನಮಗೆ ನೆಕ್ಸ್ಟು ರವಿಕೇತು. ರವಿಕೇತು ಭಾಗ್ಯದಲ್ಲಿದೆ. ಧನುರಾಶಿಯವರಿಗೆ ಭಾಗ್ಯದಲ್ಲಿರೋದ್ರಿಂದ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಕೇತು ಶಾಂತಿ ಅಗತ್ಯ. ಗೌರಿ ಗಣೇಶ ಹಬ್ಬನ ಚೆನ್ನಾಗಿ ಆಚರಿಸಿ. ನಾಯಿ ಬೀದಿ ನಾಯಿಗೆ ಆಹಾರ ನೀಡೋದ್ರಿಂದ ಕೇತು ಪರಿಹಾರ ಆಗುತ್ತೆ. ಒಟ್ಟಾರೆ ತೊಂದರೆ ಧನುರಾಶಿಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ರವಿ ಕೇತು ಪರಿಹಾರ ಅಗತ್ಯ. ಮಕರ ರಾಶಿ ನೋಡಿ, ಮಕರ ರಾಶಿಯವರಿಗೆ ಆರನೇ ಮನೆಯಲ್ಲಿ ಗುರು ಸಂಚಾರ, ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನೋಡಿ, ಮಕರ ರಾಶಿಯವರಿಗೆ ಸಪ್ತಮದಲ್ಲಿ ಬುಧ ಶುಕ್ರರ ಯುತಿ. ಸೊ ಸಪ್ತಮದಲ್ಲಿ ಬುಧ ಶುಕ್ರರು ಎರಡಕ್ಕೂ ಪರಿಹಾರ ಬೇಕು. ಯಾಕಂದ್ರೆ ನಮಗೆ ಪತಿ ಪತ್ನಿಯಲ್ಲಿ ಭಿನ್ನಾಭಿಪ್ರಾಯ ಕೊಡುವಂಥ ಚಾನ್ಸಸ್ ಇರುತ್ತೆ, ಅಥವಾ ವ್ಯಾಪಾರ ವ್ಯವಹಾರದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ನಷ್ಟ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಬುಧ ಶುಕ್ರರ ಎರಡಕ್ಕೂ ಪರಿಹಾರ ಬೇಕು.
ಒಂದು ನಾರಾಯಣನ ಸೇವೆ ಮಾಡೋದು, ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸೋದು ನಿಮ್ಮ ಹೆಸರಲ್ಲಿ, ಇಲ್ಲ ವಿಷ್ಣು ಸಹಸ್ರನಾಮ ಹೇಳ್ಕೊಳೋದು, ಇಲ್ಲ ಹಸಿರು ವಸ್ತ್ರ ದಾನ ಮಾಡೋದ್ರಿಂದ ಕೂಡ ನಿಮಗೆ ಅನುಕೂಲಗಳಾಗುತ್ತೆ. ಶುಕ್ರನಿಗೆ ಗೌರಿ ಹಬ್ಬ ಚೆನ್ನಾಗಿ ಆಚರಿಸಿ, ಸಣ್ಣ ಸಣ್ಣ ಹೆಣ್ಮಕ್ಳಿಗೆ ಏನಾದರೂ ಮೇಕಪ್ ಕಿಟ್ ಕೊಡ್ಸೋದು, ಚಾಕ್ಲೇಟ್ ಕೊಡ್ಸೋದು, ಅವ್ರಿಗೆ ಬ್ಯಾಂಗಲ್ಸ್ ಕೊಡ್ಸೋದು, ಬಿಂದಿ ಕೊಡ್ಸೋದು, ಇದರಿಂದ ಕೂಡ ಅವ್ರು ಖುಷಿಯಾಗಿ ಪಟ್ಟರೆ ಶುಕ್ರ ಶಾಂತಿ ಆಗುತ್ತೆ. ಇಲ್ಲ ಅವರೇ ಕಾಳು ದಾನ ಕೊಡಿ, ಇಲ್ಲ ದುರ್ಗಾದೇವಿ ಆರಾಧನೆ ಮಾಡಿ, ದುರ್ಗಾದೇವಿ ಅಷ್ಟೋತ್ತರಗಳು ಹೇಳ್ಕೊಡೋದ್ರಿಂದ ಕೂಡ ರಾಹು ಪರಿಹಾರ ಆಗುತ್ತೆ. ಇಲ್ಲ ಹರಿಯೋ ನದಿಯಲ್ಲಿ ಉದ್ದಿನ ಬೇಳೆಯನ್ನು ಹರಿದು ಬಿಡೋದ್ರಿಂದ ಕೂಡ ರಾಹು ಪರಿಹಾರ ಆಗುತ್ತೆ. ಮೂಲಂಗಿ ದಾನ ಕೊಡೋದ್ರಿಂದ ರಾಹು ಪರಿಹಾರ ಆಗುತ್ತೆ. ನೀವು ತಕ್ಕ ಮಟ್ಟಿಗೆ ರಾಹು ಪರಿಹಾರಗಳು ಈ ಯಾವ್ದನ್ನ ಒಂದು ಭಾಗದಲ್ಲಿ ಮಾಡ್ಕೋಬಹುದು. ಒಟ್ಟಾರೆ ತಗೊಂಡ್ರೆ ಮಕರ ರಾಶಿಗೆ ಮಿಶ್ರ ಫಲ ಅಂತ ಹೇಳ್ಬೋದು ಈ ವಾರದಲ್ಲಿ. ನೋಡಿ, ಕುಜ ಒಂದು ನಿಮಗೆ ಭಾಗ್ಯಸ್ಥಾನದಲ್ಲಿದೆ ಮಕರ ರಾಶಿಯವ್ರಿಗೆ. ಭಾಗ್ಯದಲ್ಲಿ ಕುಜ ನಿಮ್ಮ ಅಧಿಪತಿ, ನಾಲ್ಕನೇ ಮನೆ ಅಧಿಪತಿ. ಹಾಗಾಗಿ ಮಕರ ರಾಶಿಯವರಿಗೆ ಯಾರಾನ ಕನ್ಸ್ಟ್ರಕ್ಷನ್ ಅಲ್ಲಿ ಇದ್ದೀರಾ, ಅಡ್ವೊಕೇಟು, ಕನ್ಸಲ್ಟೆಂಟು, ಅಥವಾ iron and work, structural engineers ಅಥವಾ ಫ್ಯಾಕ್ಟ್ರಿ ವರ್ಕರ್ಸು, ಅಂಥವ್ರಿಗೆ ತುಂಬ ಚೆನ್ನಾಗಿದೆ ಮಕರ ರಾಶಿಯವ್ರಿಗೆ. ಯಾಕಂದರೆ ಕುಜ ನಿಮಗೆ ಅದನ್ನು ಸೇಫ್ ಸೇಫ್ ಗಾರ್ಡ್ ಮಾಡಿ ನಿಮಗೆ ಭಾಗ್ಯದಲ್ಲಿರೋದ್ರಿಂದ ಕಾಪಾಡುತ್ತೆ. ಸೊ ಏನು ಚಿಂತೆ ಮಾಡೋ ಅಂತ ಅವಶ್ಯಕತೆ ಇಲ್ಲ. ಸಣ್ಣ ಪುಟ್ಟ ಏನು ಅಪ್ಸ್ ಅಂಡ್ ಡೌನ್ಸ್ ಈ ವಾರದಲ್ಲಿ ಇದೆ, ಅದಕ್ಕೆ ಹಬ್ಬ ಚೆನ್ನಾಗಿ ಆಚರಿಸಿ, ಅದರಿಂದ ಪರಿಹಾರ ಆಗುತ್ತೆ. ಕುಂಭರಾಶಿ, ಪಂಚಮದಲ್ಲಿ ಗುರು ನಿಮ್ಮ ರಾಶಿ ಮೇಲೆ ದೃಷ್ಟಿ ಬಿದ್ದಿದೆ. ಸೊ ಗುರು ಆಶೀರ್ವಾದ ಇದೆ, ಏನು ತೊಂದರೆ ಇಲ್ಲ. ಆದರೂ ಕೂಡ ಸಪ್ತಮದಲ್ಲಿ ರವಿಕೇತು ಯುತಿ ಆಗಿರೋದ್ರಿಂದ ಪತಿ ಅಥವಾ ಪತ್ನಿಯ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಅವ್ರ ಕೋಪತಾಪ ಅವಾಗವಾಗ ತೋರಿಸ್ತಾರೆ ಈ ವಾರದಲ್ಲಿ. ಆದರೆ ಸ್ವಲ್ಪ ಸಂಯಮ ನೀವು ಕಾಪಾಡ್ಕೊಳ್ಳಿ. ಇನ್ನು ನವೆಂಬರ್ ಕಳೆದ್ರೆ ನಿಮಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನವೆಂಬರ್ ತನಕ ಶನಿ ವಕ್ರಿಯವಾಗಿರೋದ್ರಿಂದ ಶನಿ ಶಾಂತಿ ಅಗತ್ಯ. ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರಗಳು ಹೇಳ್ಕೊತಾ ಇರಿ. ನಿಮಗೆ ಈ ಬಡ ಬಂಧುರು ಅಂದ್ರೆ ಹಾರ್ಡ್ ವರ್ಕರ್ ಇರ್ತಾರಲ್ಲ, ಅವರಲ್ಲಿ ಶನಿ ಪ್ರಭಾವ ಇರುತ್ತೆ. ಅಂಥವ್ರು ಏನಾದರೂ ಟೂಲ್ಸ್ ಕೊಡ್ಸೋದು, ಐರನ್ ಟೂಲ್ ಕೊಡ್ಸೋದ್ರಿಂದ ಶನಿ ಪ್ರಭಾವ ಕಡಿಮೆ ಆಗುತ್ತೆ. ನೋಡಿ, ಕುಂಭರಾಶಿಯವರಿಗೆ ಆರನೇ ಮನೆಯಲ್ಲಿ ಬುಧ ಶುಕ್ರರ ರೀತಿ, ಬುಧ ಶುಕ್ರರ ರೀತಿ ನೋಡಿ, ಶುಕ್ರ ಆರನೇ ಮನೆಯಲ್ಲಿ ಸ್ಥಾನ ಪಲ್ಲಟ ಅಂದ್ರೆ ಸ್ಥಾನ ಜಾಗ ಬದಲಾವಣೆ ಹೇಳ್ತಾ ಇದೆ. ಬುಧ ಚೆನ್ನಾಗಿದೆ ಆರನೇ ಮನೆಯಲ್ಲಿ, ಪಂಚಮಾಧಿಪತಿ ಮತ್ತು ಅಷ್ಟಮಾಧಿಪತಿ ಆರರಲ್ಲಿ ನೋಡಿ. ಅಷ್ಟಮಾಧಿಪತಿನೂ ಆಗಿದ್ರೆ ಆಕಸ್ಮಿಕ ಬದಲಾವಣೆ ಆಗ್ಬೋದು. ಅಂದ್ರೆ ಇಲ್ಲ ಟೈಮಿಂಗ್ ಚೇಂಜ್ ಆಗ್ಬೋದು ನಿಮ್ಮ ಕೆಲಸದ್ದು, ಇಲ್ಲ ನೀವು ಕೂತ್ಕೊಳ್ಳೋ ಜಾಗನಾದ್ರೂ ಚೇಂಜ್ ಆಗ್ಬೋದು. ಸೊ ಏನಾದರೂ ಒಂದು ಬದಲಾವಣೆ ಹೇಳುತ್ತೆ ಶುಕ್ರ, ಬುಧನೂ ಅಲ್ಲೇ ಇರೋದ್ರಿಂದ. ಸೊ ಹಾಗಾಗಿ ಇದರಲ್ಲಿ ಸ್ವಲ್ಪ ಗಮನ ಹರಿಸಿ ನೀವು. ನಮಗೆ ಶುಕ್ರ ಶಾಂತಿ ಅಗತ್ಯ. ಗೌರಿ ಹಬ್ಬ ಚೆನ್ನಾಗಿ ಆಚರಿಸಿ. ಯಾರನ್ನ ಅಕ್ಕಪಕ್ಕ ಹೆಣ್ಮಕ್ಳು, ಚಿಕ್ಕ ಚಿಕ್ಕ ಹೆಣ್ಮಕ್ಳು ಕರೆದು ಅವ್ರಿಗೇನಾದರೂ ಮೇಕಪ್ ಕಿಟ್ ಕೊಡಿಸಿ ಅಥವಾ ಮುತ್ತೈದೆ ಕೊಟ್ಟು ಬಾಗಿನ ಕೊಡೋದ್ರಿಂದ ಕೂಡ ನಿಮ್ಗೆ ಅದರಿಂದ ಅನುಕೂಲಗಳಾಗುತ್ತೆ. ಸೊ ಒಟ್ಟಾರೆ ತಗೊಂಡ್ರೆ ನಿಮಗೆ ಚೆನ್ನಾಗಿದೆ ಈ ವಾರ ಅಂತ ಹೇಳ್ಬೋದು. ಕುಂಭರಾಶಿಯವರಿಗೆ ಅಷ್ಟಮದಲ್ಲಿ ಕುಜ ಇರೋದ್ರಿಂದ ಅಣ್ತಮ್ಮನ ಜೊತೆ ಭಿನ್ನಾಭಿಪ್ರಾಯ ಅಥವಾ ಗಂಡ ಹೆಂಡತಿ ಜೊತೆ ವಾಗ್ವಾದಗಳು ನಡೆಯುವಂತ ಚಾನ್ಸ್ ಇರುತ್ತೆ. ಹಾಗಾಗಿ ಕುಜ ಶಾಂತಿ ಅಗತ್ಯ. ಸುಬ್ರಹ್ಮಣ್ಯನ ಅಷ್ಟೋತ್ತರಗಳು ಹೇಳ್ಕೊಳ್ಳಿ. ಓಂ ಸ್ಕಂದಾಯ ನಮಃ, ಗುಹಾಯ ನಮಃ, ಓಂ ಗಂಗಾಸುತಾಯ ನಮಃ, ಓಂ ಭೂಮಿಪುತ್ರಾಯ ನಮಃ, ಓಂ ಕಾರ್ತಿಕೇಯ ನಮಃ, ಓಂ ಸುಬ್ರಹ್ಮಣ್ಯಾಯ ನಮಃ. ಈ ಥರ ಅಷ್ಟೋತ್ತರಗಳು ಹೇಳ್ಕೊಳ್ಳೋದ್ರಿಂದ ಕುಜ ಶಾಂತಿ ಆಗುತ್ತೆ. ಕುಜ ಶಾಂತಿ ಅಗತ್ಯ ಇದೆ, ಶುಕ್ರನಿಗೆ ಶಾಂತಿ ಅಗತ್ಯ ಇದೆ. ಹಬ್ಬಗಳು ಚೆನ್ನಾಗಿ ಆಚರಿಸಿ. ಈ ಹಬ್ಬದಲ್ಲಿ ಅಣ್ತಮ್ಮಂದ್ರನ್ನ ನೀವು ಹಬ್ಬ ಕರೆದು ಅವ್ರಿಗೆ ಸಿಹಿ ತಿಂಡಿ ಕೊಡೋದ್ರಿಂದ ಕುಜ ಶಾಂತಿ ಆಗುತ್ತೆ, ಹಬ್ಬನೂ ಆಚರಿಸಿದಂಗೆ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ಈ ವಾರ ಚೆನ್ನಾಗಿದೆ. ಸಣ್ಣ ಪುಟ್ಟ ಪರಿಹಾರ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ಮೀನರಾಶಿ, ನೋಡಿ, ಮೀನರಾಶಿಯವರಿಗೆ ನಾಲ್ಕನೇ ಮನೆ ಗುರು ಕರ್ಮಸ್ಥಾನನೇ ನೋಡುತ್ತೆ, ಸ್ವಂತ ಮನೆ. ಕೆಲಸ ಕಾರ್ಯದಲ್ಲಿ ಸ್ಟೆಬಿಲಿಟಿ ಇದೆ. ಏಳನೇ ಮನೆ ಕುಜ, ಕೆಲಸ ಕಾರ್ಯದಲ್ಲಿ ಸ್ಟೆಬಿಲಿಟಿ ಇದೆ. ಆದರೆ ಪತಿ ಪತ್ನಿಯಲ್ಲಿ ವಾಗ್ವಾದ ನಡೀಬೋದು, ಬಟ್ ಕೆಲಸ ಕಾರ್ಯಗಳಿಗೆ ಕುಜ ಚೆನ್ನಾಗಿದೆ. ಅಡ್ವೊಕೇಟ್ ಆಗಿರಲಿ ಅಥವಾ ಆರ್ಕಿಟೆಕ್ಟ್ ಆಗಿರಲಿ, ಸ್ಟ್ರಕ್ಚರಲ್ ಇಂಜಿನಿಯರ್ ಆಗಿರಲಿ, ಅಥವಾ ಐರನ್ ಅಂಡ್ ಸ್ಟೀಲ್ ಕೆಲಸ ಮಾಡ್ಬೋದು, ಮೇಸ್ತ್ರಿ, ಕಾಂಟ್ರಾಕ್ಟ್ರು ಎಲ್ಲರಿಗೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಆರನೇ ಮನೆ ರವಿ, ಸರ್ಕಾರದಿಂದ ಲಾಭ ಇದೆ, ಸರ್ಕಾರದಿಂದ ಹೊಸ ಹೊಸ ಕಾಂಟ್ರಾಕ್ಟ್ ಬೇಕಾ ಸಿಗುವಂಥ ಚಾನ್ಸಸ್ ಇರುತ್ತೆ. ಸೊ ಕೇತುನು ಆರನೇ ಮನೆಯಲ್ಲಿ ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಇದೆ. ಆನ್ಸಿಸ್ಟರ್ ಪ್ರಾಪರ್ಟಿಗಾಗಲಿ ಅಥವಾ ಬೇರೆ ಎಲ್ಲ ಶತ್ರುಗಳ ಮೇಲೆ ವಿಜಯ ಆಗಲಿ ಎಲ್ಲದಕ್ಕೂ ಚೆನ್ನಾಗಿದೆ. ಪಂಚಮದಲ್ಲಿ ಬುಧ ಶುಕ್ರರ ರೀತಿ, ಬುಧ ಪಂಚಮದಲ್ಲಿ ಅಪಕೀರ್ತಿ ಕೊಡುತ್ತೆ. ಸೊ ನಿಮಗೆ ಶನಿ ಜನ್ಮದಲ್ಲಿದೆ, ಸೋಂಬೇರಿತನ ಪಟ್ಟ ಕೆಲಸದಲ್ಲಿ ಅಪಕೀರ್ತಿ ಬರೋ ಚಾನ್ಸ್ ಇದೆ. ಮೀನರಾಶಿಯವರಿಗೆ ಸದ್ಯಕ್ಕೆ ತೊಂದರೆಯಲ್ಲಿರೋದೇನು ಅಂದ್ರೆ ನಿಧಾನ, ಜಡಸ್ಸು, ಸೋಂಬೇರಿತನ. ಯಾಕಂದ್ರೆ ಶನಿ ಅಲ್ಲೇ ಇರೋದ್ರಿಂದ ಅದರಿಂದ ಕೆಲಸದಲ್ಲಿ ಇಂಟ್ರೆಸ್ಟ್ ಕಡಿಮೆ ಆದ್ರೆ ಈಗ ನೋಡಿ ಇವಾಗ ಅಪಕೀರ್ತಿ ಬರುವಂತ ಚಾನ್ಸಸ್ ಇರುತ್ತೆ. ಬುಧ ಶಾಂತಿ ಅಗತ್ಯ. ಈ ಹಬ್ಬಗಳನ್ನ ಸ್ವಲ್ಪ ಉತ್ಸಾಹದಿಂದ ಆಚರಿಸಿ. ಈ ವಿಘ್ನಗಳ ನಿವಾರಣೆಗೋಸ್ಕರ ಗಣೇಶಂದು ಹಬ್ಬ ಚೆನ್ನಾಗಿ ಆಚರಿಸಿ. ಹಾಗಾಗಿ ನಿಮಗೆ ಈಗ ಒಂದು ಅವಕಾಶ ಸಿಕ್ಕಿದೆ ಹಬ್ಬಗಳೇ ಅಂತಲೇ ಹೇಳ್ಬೋದು. ಬುಧ ಪರಿಹಾರಕ್ಕೋಸ್ಕರ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಸೋದರ ಮಾವಂಗೆ ಈ ಹಬ್ಬದಲ್ಲಿ ಸಿಹಿ ತಿಂಡಿ ಕೊಡಿಸಿ, ಹಸಿರು ವಸ್ತ್ರದಾನ ಮಾಡಿ. ಹಾಗಾಗಿ ಬುಧ ಪರಿಹಾರ ಆಗುತ್ತೆ. ಶುಕ್ರ ಪಂಚಮದಲ್ಲಿ ಚೆನ್ನಾಗೇ ಇದೆ, ಪತಿ ಪತ್ನಿ ಸಾಮರಸ್ಯಕ್ಕೆ, ಪ್ರೀತಿ ಪ್ರೇಮಕ್ಕೆ ಚೆನ್ನಾಗಿದೆ, ಹಣಕಾಸಿಗೂ ಚೆನ್ನಾಗೇ ಇದೆ. ಒಟ್ಟಾರೆ ತಗೊಂಡ್ರೆ ಮಿಶ್ರ ಫಲ ಮೀನರಾಶಿಯವರಿಗೆ ಮೆಜಾರಿಟಿ ಚೆನ್ನಾಗೇ ಇದೆ ಅಂತಲೇ ಹೇಳ್ಬೋದು. ಸಣ್ಣ ಪುಟ್ಟ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಅವ್ರಿಗೆ ಒಳ್ಳೇದಾಗುತ್ತೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸ್ನೇಹಿತರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದರಿಂದ ಅವ್ರಿಗೂ ಒಳ್ಳೇದಾಗುತ್ತೆ, ನನಗೂ ಹೊಸ ಉತ್ಸಾಹ ಬರುತ್ತೆ. ಗೌರಿ ಗಣೇಶ ಹಬ್ಬನ ಎಲ್ಲ ವೀಕ್ಷಕರು ಸಂತೋಷದಿಂದ ಆಚರಿಸಿ. ಆ ಭಗವಂತ ಗಣೇಶ ಮತ್ತು ತಾಯಿ ಗೌರಿ ನಿಮಗೆ ಎಲ್ಲ ಸಮೃದ್ಧಿ, ಸುಖ, ಶಾಂತಿ, ಶುಭ ಲಾಭಗಳನ್ನು ಕೊಡಲಿ ಅಂತ ಕೇಳ್ಕೊತೀನಿ. ಒಳ್ಳೆಯದಾಗಲಿ. ಧನ್ಯವಾದಗಳು.